ಟೈಮ ಏಳಾಗ್ಯದ ರೀ. ವ್ಲಾಗ್ ಈಗ ಸ್ಟಾರ್ಟ್ ಮಾಡಿ ನಾನು. ಇನ್ನು ಅಡುಗೆ ಮಾಡಬೇಕು. ಇನ್ನು ಅಡಿ ಇವತ್ತು ಊರ ಸಂತಿ ಒಂದಿತ್ತು, ಸಂತಿ ಹೋಗ್ಬೇಕಿತ್ತು. ಆದ್ರೆ ಒಂದು ಸ್ವಲ್ಪ ಅಫ್ಜಲ್ಪುರ್ ನಡೆದಿದ್ದೆವು. ಹೆಂಗಿದ್ರು ಆ ಕಡೆ ನಡೆದೇವು ಅಂತೇಳಿ ಕಿಸಿಂದ ಸಂತಿಗಂತೂ ಹೋಗಿಲ್ಲ. ಗಟ್ಟು ಗೋಡೆ ಎಲ್ಲ ಆಗ್ಯಾರ. ಹಾಂ,
ಇದನ್ನ ಮಾಡಾಗ.
ಮುತ್ತಿ ಅಂತೂ ಊರಿಗೆ ಹೊಂಟಾರ್ರಿ ಇವತ್ತ. ಒಂದು ಸ್ವಲ್ಪ ಕಾರ್ಯಕ್ರಮ ಇತ್ತು. ಈಗಂತೂ ಕಾರ್ಯಕ್ರಮಗಳು ಜಾಸ್ತಿ ಇರ್ತಾವಲ್ರಿ, ಅದಕ್ಕೆ ಎಂಗೇಜ್ಮೆಂಟ್ ಇತ್ತು. ಎಂಗೇಜ್ಮೆಂಟಿಗೆ ನಡೆದಾರ ಮುತ್ಯ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಈಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಟೈಮ ನಾಲ್ಕು ಆಗ್ಯದ್ರಿ. ಕಸ ಬಾಂಡ ಕಸ ಮಾಡಿ ಮತ್ತು ಜಳಕತೆ ಎಲ್ಲ ಆಗ್ಯದ. ಅಡಿಗೆಂತೂ ಏನು ಮಾಡಿಲ್ಲ, ಯಾಕಂದ್ರೆ ಇವತ್ತು ಒಂದು ಸ್ವಲ್ಪ ಆಗಲೊಳಗೆ ಹೋಗೋದಿತ್ತು. ಅದಕ್ಕಾಗಿ ಮೂರಕ್ಕೆ ಎದ್ದಿದ್ದ. ನಾ ಅಂತೂ ಕತ್ ಕತ್ಲ ಭಾಳ ಅದ ರೀ. ಇನ್ನೂ ಬೆಳಕು ಕರ್ದಿಲ್ಲ, ಯಾಕಂದ್ರೆ ನೀರಂತೂ ಬಂದವ ಗೊಮ್ಮಿ ನೀರು. ಆದ್ರೆ ಇನ್ನೂ ಇಲ್ಲಿ ನಳದ ನೀರಂತೂ ಬಂದಿಲ್ಲ. ಅಡುಗೆಗಂತೂ ಇನ್ನೂ ಫಸ್ಟ್ ಏನು ಇಟ್ಟಿಲ್ಲ ನಾನು. ಹೋಗಿ ಬಂದು ಹಗಲು ಉಂಡು ಬಂದಮೇಲೆ ಮಾಡ್ಬೇಕಂತ ಹೇಳಿ ಮತ್ತು ಇವತ್ತು ಒಂದು ಸ್ವಲ್ಪ ಊರಿಗೆ ಹೋಗೋದು ಬೇರೆ ಇತ್ತು. ಟೈಮ ಮತ್ತು ಹತ್ತರ್ಲಿಂತ ಹೋಗ್ಬೇಕು. ಆದ್ರೆ ಆಗಲ್ ಉಣೋದು ಐದು ಅಂತೂ ರಾತ್ರಿನೇ ಉಳ್ತಾರೆ ಆಗಲ್ಲ. ಸಲಕ್ಕಾಗಿ ದೌಡ ಮೂರಕ್ಕೆ ಎದ್ದಿದ್ದ. ಈಗ ನಾಲ್ಕಕ್ಕೆ ನಾಲ್ಕರಟ್ಟಿಗೆ ಉಣಿಸ್ತಾರ ಅಂತ ಹೇಳಿದ್ರು. ಅದಕ್ಕಾಗಿ ಇವತ್ತು ದೌಡ ಎದ್ದಿದ್ದ. ಎಲ್ಲ ಕೆಲಸ ಅಂತೂ ಆಗ್ಯಾದ್ರಿ. ಮೇಲಿಂದ ಕಸ ಬಾಂಡ್ಯ, ಇನ್ನು ಅಡ್ಗೆಗಂತೂ ಏನೂ ಇಟ್ಟಿಲ್ಲ. ಬಂದಮೇಲೆ ಇಟ್ಟರಾಯ್ತು ಅಂತ ಹೇಳ್ಕೇಸಿಂದ ಏನೂ ಇಟ್ಟಿಲ್ಲ ನಾನು.
ಬಂದರು ನಮ್ಮ ಭಾವನ ಮಗ. ಬಾರಪ್ಪ. ನಮ್ಮ ಜಿಟ್ಟು ನಮ್ಮ ಗಡು ಅಂತೂ ಇನ್ನ ನಿದ್ದೆ ಹಿಡಿತಾಳ್ರಿ. ಅವರಂತೂ ಇನ್ನ ಮನ್ಕೊಂಡಾರ.
ಯಾಕೆ ಕೈ ತಗೊಂಡ್ರೆ ಮಕ್ಕಳು ನೋಡಿ. ಹಾಗೆ
ಇಟ್ಟೇ ಬೇಕೇ ಇಟ್ಟದ್ ಬೇಕು. ಆ ನಾಲ್ಕು ನೋಡ್ ಬರೀ ಒಂದ್ರೊಳಗಿಲ್ಲ.
ಕೈ ಕಡೆ.
ಬಿಡ.
ಗೌಡ, ಏ ಗೌಡ, ಏ ಅವ್ನು ಯಾಕೆ ಕೇಳಕತ್ತಿ?
ಮಮ್ಮಿ ಕುಲು.
ಓ ಯಪ್ಪ, ನೀ ಜೀವ ತಿನ್ಬೇಡ.
ಯಾಕೆ ಕಾಪಿ ತೊಳಗುತ್ತಲ್ಲ ಕುಲು.
ಏನು ಕೊಡಿ?
ಅವ್ನು ರೊಕ್ಕ ತೊಗೊಂಡಿದ್ರೆ ಕೂಡ ಯಾವ ತೊಗೊಂಬರ್ರಿ.
ತಗೋ.
ತೋ.
ಏನು
ಯಾರು ಕಾಪಿ ತೊಳಗುತ್ತಾರೆ?
ಏನು ತರ್ತಿ ಡಬ್ಬ ಕಾಪಿ?
ಕಾಪಿ ತರ್ತೀನಿ.
ಹ್ಞೂ, ಹೋಗಿ ತೊಂಬ.
ಡಬ್ಬ ಕಾಪಿ ಇಲ್ಲ, ಬರೀ ಹನ್ನೆರಡು ರೂಪಾಯಿ. ಡಬ್ಬ ಕಾಪಿ, ಡಬ್ಬ ಕಾಪಿ.
ಹಾಂ ಹಾಂ ಹನ್ನೆರಡು ರೂಪಾಯಿ, ಹನ್ನೆರಡು ರೂಪಾಯಿ ಡಬ್ಬ ಕಾಪಿ. ಹನ್ನೆರಡು ರೂಪಾಯಿ ಆಗೈತವ ತಮ್ಮ ಸಣ್ಣ ಕಾಪಿ. ಬಾ. ಏನು ನೀ ಬಳಸ ಹಾಕ್ದೆ ಮತ್ತೆ.
ಹಾಂ, ಒಂದಿಷ್ಟು ಬೇಳೆ ಪಲ್ಯ ಮಾಡಿದ್ರಿ ಬುತ್ತಿಗೆ. ಅಂದ್ರೆ ಬುತ್ತಿ ಕಟ್ಟಿದೆಲ್ಲ ಒಂದು ಹೊಲಕ್ಕೆ ಬೇಕಾಗಿತ್ತು, ಊರಿಗಂತೂ ಹೊಂಟಿವಲ್ರಿ ಅಂತ. ಅದಕ್ಕಾಗಿ ಇದೇ ಕುದೇ ಬೇಳೆಗೆ ಒಂದಿಷ್ಟು ಉದುರು ಬೇಳೆ ಮಾಡ್ಬೇಕಂತೇಳಿ ಬೇರೆದ್ರ ಪಾನೆ ಹೊಡ್ಲತ್ತಿದ್ದ. ಮತ್ತು ಉದ್ದಿ ಬ್ಯಾಳೆ ಏನದ ಖಾರಬೇಳೆ ಮಾಡಬೇಕು, ಬೇಳೆ ಸಾರು.
ನೋಡು, ಸಾರಿ ಗೊತ್ತಾತು ನೋಡು, ಸಾರಿ ಗೊತ್ತಾತು ನೋಡು, ಸಾರಿ ಗೊತ್ತಾತು, ಸಾರಿ ಗೊತ್ತಾಗಲ್ಲ. ಹಾಂ.
ಇವತ್ತು ಒಂದು ದಿವ್ಸ ಮೀನು ತೊಗೊಂಡಿದ್ದೇವೆ ರೀ. ಮೀನು ಅಂತೂ ಜಾಸ್ತಿ ನಮ್ಮ ಮನ್ಯಾಗ ಯಾರೂ ಉಣಂಗಿಲ್ಲ. ನಮ್ಮ ಅತ್ತೆ ತೊಗೊಂಬಂದಿದ್ರು. ನಮ್ಮ ಅತ್ತೆ ಒಬ್ಬರು ಒಂದಿಬ್ಬರು ಮಂದಿ ಉಣ್ತಾರೆ ಆಯಿತು. ಉಳ್ಕಿದವ್ರು ನಮ್ಮ ಜಟ್ಟು ಅಲ್ಲಿ ಹುಡುಗರಲ್ಲಿ ಯಾರೂ ಮೀನು ಅಂತೂ ಉಣಂಗಿಲ್ಲ. ಅದು ಸಲಕ್ಕಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಬೇಕಲ್ಲತ್ತೀನಿ ಎಣ್ಣೆಗ. ನಾ ಫ್ರೈ ಮಾಡ್ಲಿಕ್ಕೆ ಕಡೆಗೆ ಒಂದಿಷ್ಟು ಕಡಿಗಳು ತೆಗೆದಿಟ್ಟೀನಿ ರೀ. ಉಳ್ಕಿವೆಲ್ಲ ಕಡಿಗಳು ಸಾಂಬಾರು ಮಾಡ್ಬೇಕಲ್ಲತ್ತೀನಿ. ಒಂದು ಸ್ವಲ್ಪ ಹುಣ್ಸಿನ ಹುಳಿ ಮತ್ತು ಉಪ್ಪು ಖಾರ ಒಂದಿಷ್ಟು ಕೊಬ್ಬರಿ ಭೀ ಅದಕ್ಕೆ ಕಡಿದಾಗೆ ಹಾಕ್ಬಿಟ್ಟೀನಿ ರೀ ಮಿಕ್ಸ್ ಮಾಡ್ಲಿಕ್ಕೆ. ಕೊಬ್ಬರಿ ಹಾಕ್ಯಸಿಂದ ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕಬೇಕು. ಎಣ್ಣೆ ಹಾಕ್ಯಸಿಂದ ಎಲ್ಲ ಹುಣ್ಸಿನ ಹುಳಿ ಹಾಕ್ಯಸಿಂದ ಮಿಕ್ಸ್ ಮಾಡಿ ಒಂದಿಷ್ಟು ನೀರು ಹಾಕಿ ಸಾಂಬಾರು ಮಾಡ್ಲಿಕ್ಕೆ ಇಡ್ಬೇಕಲ್ಲತ್ತೀನಿ ರೀ ಇದು. ಆದ್ರೆ ಫ್ರೈ ಮಾಡ್ಲಿಕ್ಕಂತೂ ಒಂದಿಷ್ಟು ಕಡಿಗೆ ತೆಕ್ಕೊಂಡೀನಿ. ಅಂದ್ರೆ ಇವು ಕಡಿಗೆ ಚಲೋ ಕಡಿ ಕಡಿ ಇತ್ತಂದ್ರೆ ಫ್ರೈ ಮಾಡ್ಲಿಕ್ಕೆ ಚೆಂದಾಗಿ ಬರ್ತಲ್ಲ ರೀ. ಆ ಸಲಕ್ಕಾಗಿ ಚಲೋ ಚಲೋ ಕಡಿಗಳು ಕಡಿಗೆ ತೆಕ್ಕೊಂಡು ಇಟ್ಕೊಂಡಿದ್ದ. ಉಳ್ ಉಳ್ಕಿ ಯೂಸ್ ಕಡಿದು
ಸಾಂಬಾರು ಮಾಡ್ಬೇಕಂತ ಹೇಳ್ಕೇಸಿಂದ ಎಲ್ಲ ಹೆಚ್ಚೆಲ್ಲ ಹಾಕಿಸಿಂದು ಒಂದಿಷ್ಟು ಉಪ್ಪು ಖಾರ ಹುಳಿ ಎಲ್ಲ ಮಿಕ್ಸ್ ಆಗಲಿ ಅಂತ ಹೇಳ್ಕೇಸಿಂದ ಕೈಲಿಂತನೇ ಮಿಕ್ಸ್ ಮಾಡತ್ತಿದ್ರು ನಾನು. ಎಲ್ಲ ಮಿಕ್ಸ್ ಮಾಡಿ ಒಂದು ಐದು ಹತ್ತು ನಿಮಿಷ ಮುಚ್ಚಳ ಮುಚ್ಚಿ ಬಿಡ್ತೀನಿ ರೀ. ಯಾಕಂದ್ರೆ ಒಂದು ಸ್ವಲ್ಪ ಉಪ್ಪು ಹುಳಿ ಎಲ್ಲ ನೆನಿಲಿ ಅಂತ ಹೇಳ್ಕೇಸಿಂದ ಬಿಟ್ಟಿದ್ದ. ಇದಕ್ಕೆ ಒಂದು ದೀಡ್ ಚರ್ಗಿದಷ್ಟು ಸಾಂಬಾರು ಹಾಕ್ಕೊಳತ್ತೀನಿ ನಾನು. ಸಾಂಬಾರು ಮಾಡೋಕೆ ಒಂದೇ ದೀಡೆ ಚರ್ಗಿದಷ್ಟೇ ನೀರು ಹಾಕ್ಕೊಳತ್ತೀನಿ ರೀ ನಾನು. ಜಾಸ್ತಿ ಯಾವಾಗಾದ್ರೆ ಜಾಸ್ತಿ ಏನು ಮೀನದ ಪಲ್ಯ ಮಾಡಂಗಿಲ್ಲ ನಾನು. ಯಾವಾಗಾರೆ ಮಾಡಿದ್ರೆ ಭೀ ಎಣ್ಣೆಗ ಹಾಕಿ ಪಾಣೆ ಹೊಡೆದ ಮಾಡ್ತಿದ್ದೆ. ಆದ್ರೆ ಎಣ್ಣೆಗೆ ಹಾಕಿ ಪಾಣೆ ಹೊಡಿಬಾರ್ದು, ಹಿಂಗೆ ಚಂದ ಆಗ್ತದಂತ ಹೇಳಿದರು. ಅದಕ್ಕಾಗಿ ಇವತ್ತು ಹಿಂಗೆ ಮಾಡಿ ನೋಡ್ಬೇಕಂತ ಹೇಳ್ಕೇಸಿಂದ ಎಲ್ಲ ಉಪ್ಪು ಖಾರ ಹುಳಿ ಮತ್ತು ಎಣ್ಣೆ ಎಲ್ಲನೇ ಅದಕ್ಕೆ ಹಚ್ಚಿ ಕೇಸಿಂದು ನಮ್ಗೆ ಎಷ್ಟು ಬೇಕು ಅಷ್ಟು ನೀರು ಹಾಕಿ ಮ್ಯಾಲೆ ಮುಚ್ಚಿ ಇಟ್ಬಿಟ್ಟೀನಿ ರೀ ಒಲೆ ಮೇಲೆ. ಈಗ ಕುದಿಲಿಕ್ಕಂತೂ ಭಾಳಷ್ಟೇನು ಉರಿ ಏನು ಹತ್ತಂಗಿಲ್ಲ ಅದಕ್ಕೆ, ಎಷ್ಟೇ ಒಂದು ಇಪ್ಪತ್ತು ನಿಮಿಷದಾಗ ಅಷ್ಟು ಕುದೀತದ. ಅಲ್ಲಿ ಪಲ್ಯ ಕುದ್ಲಿಕ್ಕಂತೂ ಇಟ್ಟೀನಿ ರೀ. ಈ ಕಡೆ ನಾನು ಫ್ರೈ ಮಾಡ್ಕೊಳಕ್ಕೆ ಏನೆಲ್ಲ ಬೇಕಂತೇಳಿ ಕಿಸಿಂದ ಎಲ್ಲ ತೊಗೊಳತ್ತಿದ್ದ. ಈ ಒಂದಿಷ್ಟು ಕಡಿ ತಗೊಂಡಿನಲ್ರಿ ನಾನು, ಚಲೋ ಚಲೋ ಕಡಿ ಇಷ್ಟು ತಕೊಂಡು ಒಂದಿಷ್ಟು ಹುಣ್ಸಿನ ಹುಳಿ ನೆನೆ ಇಟ್ಟಿದ್ರಿ. ಅದಕ್ಕೆ ಅದಕ್ಕೆ ಭೀ ಹುಣ್ಸಿನ ಹುಳಿ ಹಾಕ್ಬೇಕಂತೇಳಿ, ಯಾಕಂದ್ರೆ ಒಂದು ಸ್ವಲ್ಪ ಹುಣ್ಸಿನ ಹುಳಿ ಹಾಕಿದ್ರಂತೂ ಏನೋ ಇದು ಆಗಂಗಿಲ್ಲ. ಆ ಸಲಕಾಗಿ ಒಂದು ಸ್ವಲ್ಪ ಹುಣ್ಸಿನ ಹುಳಿ ಮತ್ತು ಕೊಬ್ಬರಿ ಅದೆಲ್ಲ ಇನ್ನೂ ಕುಟ್ಟಬೇಕು. ಒಂದು ಸ್ವಲ್ಪ ಮಸಾಲೆ ಇದೆಲ್ಲ ಆದ್ರ ನಮನಾದ್ರೆ ಹಚ್ಚಿ ಅಂತೂ ಮಾಡಂಗಿಲ್ಲ ರೀ, ಇದಕ್ಕೆಲ್ಲ ಸಣ್ಣಗೆ ಅರಿಬೇಕಲ್ರಿ. ಆ ಸಲಕ ಮಿಕ್ಚರ್ಕಾಯಿ ಎಲ್ಲ ಹುಳಿ ಪಿಳಿ ಎಲ್ಲ ಹಾಕಿ ಮಿಕ್ಚರ್ದಾಗ ಹರ್ಕೊಂಬಂದಿದ್ದೆನ ಎಲ್ಲನೂ ಉಪ್ಪು ಖಾರ ಹುಳಿ ಮತ್ತು ಕೊಬ್ಬರಿನೂ ಅದ್ರಾಗೆ ಹಾಕಿ ಇನ್ನೊಂದು ಸ್ವಲ್ಪ ಸಣ್ಣ ಆತು ಅಂತೇಳಿ ಎಲ್ಲ ಮಿಕ್ಸ್ ಮಾಡಿ ಪೂರಾ ಸಣ್ಣಗಪ್ಲೆ ಹರ್ಕೊಂಬಂದಿದ್ರಿ. ಯಾಕಂದ್ರೆ ಅವಕ್ಕೆಲ್ಲ ಸಣ್ಣಾಗಿ ಪೂರಾ ಹತ್ಬೇಕಲ್ರಿ. ಇನ್ನು ಎಲ್ಲ ಮಸಾಲೆ ಎಲ್ಲ ಅದಕ್ಕೆ ಹಚ್ಚಿ ಕೇಸಿಂದ ಒಂದು ಸ್ವಲ್ಪ ಎಲ್ಲ ಕಡೆ ಮಿಕ್ಸ್ ಮಾಡಿಬಿಡ್ತೀನಿ ರೀ ಅವಕ್ಕಿಟ್ಟು. ಇದಿಟ್ಟು ಮಿಕ್ಸ್ ಮಾಡ್ತಕ್ಕ ಸಾಂಬಾರಂತೂ ಆಗಿರ್ತದೆ. ಆಮೇಲೆ ಇದಿಟ್ಟು ಫ್ರೈ ಮಾಡ್ಬೇಕಿನ್ನ. ಫ್ರೈ ಮಾಡ್ಲಿಕ್ಕೆ ಎಲ್ಲ ಹೆಚ್ಚಂತೂ ಕಡಿಗಳಿಗೆ ಹಚ್ಚಿ ಎಲ್ಲ ಮಿಕ್ಸ್ ಮಾಡಿ ಇಟ್ಟೀನಿ ರೀ. ಈ ಕಡೆ ಎಣ್ಣೆ ಕಾಯ್ಲಿಕ್ಕೆ ಇಡ್ಬೇಕಲ್ಲತ್ತೀನಿ, ಎಣ್ಣೆ ಕಾಯ್ಲಿಕ್ಕಂತೂ ಇಟ್ಟೀನಿ. ಸಾಂಬಾರಂತೂ ಆಗಲೇ ಚಂದಾಗಿ ಒಂದು ಸ್ವಲ್ಪ ಕುದ್ದಿತ್ತು, ಅದಕ್ಕಾಗಿ ದೌಡನೆ ಇಳಿಸ್ಬಿಟ್ಟಿದ್ದೆ. ಸಾಂಬಾರು ಇಳಿಸಿ ಎಣ್ಣೆ ಕೈಲಿಕ್ಕೆ ಇಟ್ಟಿದ್ದೆ. ಎಣ್ಣೆ ಅಂತೂ ಒಂದು ಸ್ವಲ್ಪ ಕಡಾಕಿ ಕೈದಿತ್ತು ರೀ. ಕಡಾಯಿ ಒಂದು ಸ್ವಲ್ಪ ಸಣ್ಣದೇ ತೊಗೊಂಡಿದ್ದೆ, ಯಾಕಂದ್ರೆ ಫ್ರೈ ಅಂತೂ ಮಾಡ್ಲಿಕ್ಕಂತೂ ದೊಡ್ಡದೇ ಇರಬೇಕಾಗಿತ್ತು, ಎಲ್ಲ ಒಮ್ಮೆ ಹಾಕ್ತಿದ್ದೆ. ಇಪ್ಪತ್ತು ಸಲ ಎಲ್ಲಿದ್ದು ಮಾಡೋದಂತ ಹೇಳ್ಕೇಸಿಂದ ಇದೇ ಒಂದು ಸ್ವಲ್ಪ ಕಡಾಯಿ ಇದ್ರದ್ದಿತ್ತು, ಆ ಸಲಕ್ಕಾಗಿ ಇದೇ ಸಣ್ಣ ಕಡಾಯಿನೇ ತೊಗೊಂಡು ಎರಡೆರಡೇ ಕರ್ಕೊಳಕತ್ತಿರಿ ನಾನು. ಭಾಳಷ್ಟು ಏನು ಬೇಕಾ ಕರ್ಲಿಗತ್ತಿಲ್ಲ ಕಡಿಗಳು, ಅದಕ್ಕೆ ಒಂದು ಸ್ವಲ್ಪನೇ ಯಾವಲ್ಲ ಅಂತ ಹೇಳ್ಕೇಸಿಂದ ಇದೇ ಸಣ್ಣ ಕಡಾಯ್ದಾಗ ಎಣ್ಣೆ ಹಾಕಿ ಕರ್ಲಿಗತ್ತೀನಿ. ಒಂದು ಸ್ವಲ್ಪ ಎಣ್ಣೆ ಕಡಾಕ ಕೈದಿತ್ತಲ್ರಿ, ಆ ಸಲಕ್ಕಾಗಿ ಒಂದು ಸ್ವಲ್ಪ ಇದು ಚೆಂದಾಗಿ ಇದಾಗಿದ್ದಿಲ್ಲ. ಫ್ರೈ ಮಾಡ್ಬೇಕಾದ್ರೆ ಗ್ಯಾಸ್ ಮೇಲಂತೂ ಭಾಳ ಚಂದ, ನಮ್ಗೆ ಎಷ್ಟು ಮೀಡಿಯಮ್ ಎಲ್ಲ ಗ್ಯಾಸ್ ಇಟ್ಕೊತೀವಿ ಅಷ್ಟು ಚಂದ ಅದ್ರ ಮ್ಯಾಲಂತೂ ಫ್ರೈ ಚಂದ ಆಗಿ ಕುದಿತಾವಲ್ರಿ. ಒಂದು ಸ್ವಲ್ಪ ಒಲೆ ಮೇಲೆ ಮಾಡಾಕತ್ತಿದ್ದೆ ನಾನು. ಒಲೆ ಒಂದು ಸ್ವಲ್ಪ ಭಾಳ ತಣ್ಣಗಾಗಿತ್ತು, ಆ ಸಲಕ್ಕಾಗಿ ಉರಿ ಜಾಸ್ತಿ ಅಲ್ಲಾಗತ್ತಿತ್ತು. ಇನ್ನೇನು ಇನ್ನು ಈಗ ಒಂದಿಷ್ಟು ಕರ್ದು ಕಿಸಿಂದ ತೆಕ್ಕೊಂಡೇನಿ ರೀ. ಇನ್ನೇನು ಭಾಳ ಉಳ್ದಿಲ್ಲ, ಇನ್ನೊಂದು ಸ್ವಲ್ಪ ಉಳ್ದಾವ. ಅವು ಸಹ ಇದ್ರಾಗೆ ಹೆಂಗಾರೆ ಮಾಡ್ಕೇಸಿಂದ ಕರಿಬೇಕಲ್ಲತ್ತೀನಿ. ಇವಕ್ಕೆ ಜಾಸ್ತಿ ಅಂತೂ ಏನು ಮಸಾಲೆ ಹಚ್ಚಿಲ್ಲ ಅಲ್ರಿ ನಾ ಜಾಸ್ತಿ ಏನು ಹಚ್ಚಿಲ್ಲ. ಅದೇ ಮತ್ತು ಉಪ್ಪು ಖಾರ ಹುಳಿ ಅದಿಷ್ಟೇ ಹಚ್ಚಿ ಕೇಸಿಂದ ಕರ್ದು ತೆಗ್ದಿದ್ರಿ. ಯಾಕಂದ್ರೆ ನಮ್ಮ ಮನ್ಯಾಗ ಈ ರವದಾಲಿ ಮತ್ತು ಕಡ್ಲೆ ಹಿಟ್ಟು, ಕಂಪ್ಲೋಸ್ ಹಿಟ್ಟು, ಯಾವುದೇ ಹಿಟ್ಟು ಹಚ್ಚಿ ಮಾಡಿದ್ರು ಭೀ ಜಾಸ್ತಿ ಯಾರು ತಿನ್ನಂಗೆ ಭೀ ಇಲ್ಲ. ಸುಮ್ಮನೆ ಯಾಕೆ ಎಲ್ಲ ಹಿಟ್ಟು ಹಚ್ಚಿ ಕೇಸಿಂದ ಹುರ್ದ್ರೈತು, ಬರೀ ಮಸಾಲೆ ಹಾಕಿ ಕೇಸಿಂದ ಎಣ್ಣೆ ಕರ್ದ್ರೈತೆ ಅಂತ ಹೇಳಿ ಕೇಸಿಂದ ಇದಕ್ಕೆ ಬರೀ ಇವತ್ತು ಮಸಾಲೆಗೆ ಕರ್ದಿದ್ರಿ. ಅಂದ್ರೆ ಉಪ್ಪು ಖಾರ ಹುಳಿ ಇಷ್ಟೇ ಮಸಾಲೆ ಅಂದ್ರೇನು ಮತ್ತೇನು ಐಟಮ್ಸ್ ಹೊಸ ಹೊಸ ಐಟಮ್ಸ್ ತಂದು ಹಾಕಿಲ್ಲ.